ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ವಿಚಾರ ಸಾಗರ ಮಂಥನ ಮಾಡುವ ಅಭ್ಯಾಸ ಇಟ್ಟುಕೊಳ್ಳಿ. ಬೆಳಗ್ಗೆ ಬೆಳಗ್ಗೆ ಏಕಾಂತದಲ್ಲಿ ವಿಚಾರ ಸಾಗರ ಮಂಥನ ಮಾಡಿ ಅನೇಕ ಹೊಸ ಹೊಸ ಅಂಶಗಳು ಬುದ್ಧಿಯಲ್ಲಿ ಬರುತ್ತದೆ. ಪ್ರಶ್ನೆ: ಮಕ್ಕಳು ತಮ್ಮ ಸ್ಥಿತಿಯನ್ನು ಫಸ್ಟ್ ಕ್ಲಾಸ್ ಮಾಡಿಕೊಳ್ಳಬೇಕೆಂದರೆ ಯಾವ ಯಾವ ಮಾತುಗಳಲ್ಲಿ ಗಮನವಿರಬೇಕು? ಉತ್ತರ: ಒಬ್ಬ ತಂದೆಯು ಏನನ್ನ ತಿಳಿಸುತ್ತಾರೆಯೋ ಅದನ್ನೇ ಕೇಳಿ, ಬಾಕಿ ಈ ಪ್ರಪಂಚದ್ದೇನೂ ಕೇಳಬಾರದು. ಸೆಕೆಂಡ್ ಪಾಯಿಂಟ್, ಸಂಘದ ಸಂಭಾಲನೆ ಮಾಡಿ. ಯಾರು ಚೆನ್ನಾಗಿ ಓದುತ್ತಾರೆ, ಧಾರಣೆ ಮಾಡುತ್ತಾರೆ ಅಂತಹವರ ಸಂಘವನ್ನೇ ಮಾಡಿದಾಗ ಸ್ಥಿತಿಯು ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಕೆಲವು ಮಕ್ಕಳ ಸ್ಥಿತಿಯನ್ನು ನೋಡಿ ತಂದೆಗೆ ವಿಚಾರ ಬರುತ್ತದೆ, ಡ್ರಾಮಾದಲ್ಲಿ ಸ್ವಲ್ಪ ಪರಿವರ್ತನೆಯಾಗುತ್ತದೆ. ಆದರೆ ನಂತರ ಹೇಳುತ್ತಾರೆ, ಇದು ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಓಂ ಶಾಂತಿ. ಒಬ್ಬರೇ ಬೇಹದಿನ ತಂದೆ ಬೇಹದಿನ ಮಕ್ಕಳಿಗೆ ಓದಿಸುತ್ತಾರೆ. ಬಾಕಿ ಮನುಷ್ಯರು ಏನೆಲ್ಲವನ್ನ ಓದಿಸುತ್ತಾರೆಯೋ ತಿಳಿಸುತ್ತಾರೆಯೋ ಅದನ್ನ ನೀವು ಕೇಳುವ ಅಥವಾ ಹೇಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಇದೊಂದೇ ಈಶ್ವರೀಯ ವಿದ್ಯಾಭ್ಯಾಸವಾಗಿದೆ ಎಂದು ನೀವು ಮಕ್ಕಳಿಗೆ ತಿಳಿದಿದೆ. ಅದನ್ನೇ ಈಗ ಓದಬೇಕಾಗಿದೆ. ನೀವು ಒಬ್ಬ ಈಶ್ವರನಿಂದ ಮಾತ್ರ ಓದಬೇಕು. ತಂದೆಯು ಏನನ್ನ ಓದಿಸುತ್ತಾರೆಯೋ ಅದನ್ನ ಈ ಬಾಯಿಯಿಂದ ಓದಬೇಕು. ಅವರಂತೂ ಅನೇಕ ಪ್ರಕಾರದ ಪುಸ್ತಕಗಳನ್ನು ಬರೆಯುತ್ತಾರೆ, ಅದನ್ನ ಇಡೀ ಪ್ರಪಂಚವು ಓದುತ್ತದೆ. ಎಷ್ಟೆಲ್ಲ ಪುಸ್ತಕಗಳನ್ನು ಓದಬಹುದು. ನೀವು ಮಕ್ಕಳು ಮಾತ್ರ ಹೇಳುತ್ತೀರಿ, ಒಬ್ಬ ತಂದೆಯಿಂದ ಕೇಳಿ, ಅದನ್ನ ಅನ್ಯರಿಗೆ ತಿಳಿಸಿ. ಏಕೆಂದರೆ ಅವರಿಂದಲೇ ಏನ್ ಏನೆಲ್ಲವನ್ನ ಕೇಳುತ್ತೇವೆಯೋ ಅದರಲ್ಲಿಯೇ ಕಲ್ಯಾಣವಿದೆ. ಬಾಕಿ ಅನೇಕ ಪುಸ್ತಕಗಳಿವೆ, ಮತ್ತೆ ಹೊಸ ಹೊಸದು ಬರುತ್ತಿರುತ್ತವೆ. ನೀವು ತಿಳಿದಿದ್ದೀರಿ, ಸರಿಯಾಗಿರುವುದನ್ನ ಒಬ್ಬ ತಂದೆಯೇ ತಿಳಿಸುತ್ತಾರೆ ಅಂದಾಗ ಅವರಿಂದಲೇ ಕೇಳಬೇಕಾಗಿದೆ. ತಂದೆಯಂತೂ ಮಕ್ಕಳಿಗೆ ಬಹಳ ಕಡಿಮೆ ತಿಳಿಸಿಕೊಡುತ್ತಾರೆ. ಅದರ ವಿಸ್ತಾರ ತಿಳಿದ ನಂತರ ಮತ್ತೆ ಒಂದೇ ಮಾತಿನ ಬಳಿ ಬರುತ್ತಾರೆ. ಬಲೆ ಮನ್ಮನಾಭವ ಅಕ್ಷರವನ್ನ ತಂದೆಯು ಸರಿಯೆಂದು ಹೇಳುತ್ತಾರೆ. ಆದರೆ ತಂದೆಯು ಇದನ್ನು ಹೇಳಲೇ ಇಲ್ಲ. ತಂದೆಯಂತೂ ಹೇಳುತ್ತಾರೆ, ತಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಿ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ಏನು ತಂದೆ ತಿಳಿಸುತ್ತಾರೆಯೋ ಅದನ್ನ ಧಾರಣೆ ಮಾಡಿ. ಮತ್ತು ನಾವೇನು ದೇವತೆಗಳಾಗುತ್ತೇವೆಯೋ ನಂತರ ಅದೇ ವೃದ್ಧಿಯಾಗುತ್ತದೆ ಎಂದು ನೀವು ಸಹ ತಿಳಿದಿದ್ದೀರಿ. ಮಕ್ಕಳಿಗೆ ಮೂಲವತನದ ನೆನಪು ಹಾಗೂ ಹೊಸ ಪ್ರಪಂಚದ ನೆನಪು ಸಹ ಇದೆ. ಮೊದಲು ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ, ನಂತರ ಈ ಹೊಸ ಪ್ರಪಂಚ, ಇದರಲ್ಲಿ ಈ ಲಕ್ಷ್ಮೀನಾರಾಯಣರು ಶ್ರೇಷ್ಠಾತಿ ಶ್ರೇಷ್ಠ ರಾಜ್ಯವನ್ನು ನಡೆಸುತ್ತಾರೆ.
ಚಿತ್ರವಂತೂ ಖಂಡಿತ ಬೇಕು ಅಂದಾಗ ಚಿಹ್ನೆಗಳಷ್ಟೇ ಉಳಿದಿದೆ. ಇದೊಂದೇ ಸತ್ಯವಾದ ಚಿತ್ರವಾಗಿದೆ. ರಾಮನ ಚಿತ್ರವೂ ಇದೆ. ಆದರೆ ರಾಮರಾಜ್ಯವನ್ನ ಸ್ವರ್ಗವೆಂದು ಹೇಳಲಾಗುವುದಿಲ್ಲ. ಅದು ಸೆಮಿ ಸ್ವರ್ಗವಾಗಿದೆ. ಈಗ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯು ಓದಿಸುತ್ತಿದ್ದಾರೆ. ಇದರಲ್ಲಿ ಪುಸ್ತಕ ಮುಂತಾದವುಗಳ ಅವಶ್ಯಕತೆ ಇಲ್ಲ. ಇನ್ನೊಂದು ಜನ್ಮದಲ್ಲಿ ಈ ಪುಸ್ತಕಗಳು ನಡೆಯುವುದಿಲ್ಲ. ಈ ವಿದ್ಯಾಭ್ಯಾಸವು ಈ ಜನ್ಮಕ್ಕಾಗಿಯೇ ಇದೆ. ಇದು ಅಮರ ಕಥೆಯಾಗಿದೆ. ನರನಿಂದ ನಾರಾಯಣರಾಗುವ ಶಿಕ್ಷಣವನ್ನು ಸಹ ಹೊಸ ಪ್ರಪಂಚಕ್ಕೆ ತಂದೆ ನೀಡುತ್ತಾರೆ. ಮಕ್ಕಳು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿಳಿದಿದ್ದೀರಿ. ಇದು ವಿದ್ಯಾಭ್ಯಾಸದ ಸಮಯವಾಗಿದೆ. ಆದ್ದರಿಂದ ಬುದ್ಧಿಯಲ್ಲಿ ಮಂಥನ ನಡೆಯಬೇಕು. ಅನ್ಯರಿಗೂ ಸಹ ಓದಿಸಬೇಕು. ಮುಂಜಾನೆ ಎದ್ದು ವಿಚಾರಸಾಗರ ಮಂಥನ ಮಾಡಬೇಕು. ಯಾರು ತಿಳಿಸಿಕೊಡುತ್ತಾರೆಯೋ ಅವರೇ ಮಂಥನ ಮಾಡುತ್ತಾರೆ. ಅಂದಾಗ ಟಾಪಿಕ್ಸ್ ಎಲ್ಲವೂ ಚೆನ್ನಾಗಿ ತಿಳಿಯುತ್ತದೆ. ಭಕ್ತಿಯ ಮಾತುಗಳನ್ನು ಜನ್ಮ ಜನ್ಮಾಂತರವೂ ಕೇಳಿದ್ದೇವೆ. ಈ ಜ್ಞಾನವನ್ನ ಜನ್ಮ ಜನ್ಮಾಂತರವೂ ಕೇಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಅನೇಕ ಪುಸ್ತಕಗಳಿವೆ. ವಿದೇಶದಲ್ಲಿಯೂ ಅನೇಕ ಪುಸ್ತಕಗಳು ಬರುತ್ತವೆ. ಇದೆಲ್ಲವೂ ನಾಶವಾಗುವುದಿದೆ. ಸತ್ಯಯುಗದಲ್ಲಿ ಯಾವುದೇ ಪುಸ್ತಕದ ಅವಶ್ಯಕತೆ ಇಲ್ಲ. ಇವೆಲ್ಲವೂ ಕಲಿಯುಗಿ ಸಾಮಗ್ರಿಗಳಾಗಿವೆ. ನೀವು ಇಲ್ಲಿ ಏನೆಲ್ಲವನ್ನ ನೋಡುತ್ತೀರೋ, ಆಸ್ಪತ್ರೆ, ಜೈಲು, ನ್ಯಾಯಾಧೀಶರು ಮುಂತಾದವುಗಳೆಲ್ಲವೂ ಅಲ್ಲಿ ಇರುವುದಿಲ್ಲ. ಆ ಪ್ರಪಂಚವೇ ಬೇರೆಯದಾಗಿರುತ್ತದೆ. ಇದೇ ಪ್ರಪಂಚ, ಆದರೆ ಹೊಸದಾಗಿರುತ್ತದೆ. ಹೊಸ ಪ್ರಪಂಚಕ್ಕೂ ಹಾಗೂ ಹಳೆಯ ಪ್ರಪಂಚಕ್ಕೂ ವ್ಯತ್ಯಾಸವಿರುತ್ತದೆ. ಅದಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತದೆ. ಅದೇ ಪ್ರಪಂಚವು ನರಕವಾಗುತ್ತದೆ. ಇಂತಹವರು ಸ್ವರ್ಗವಾಸಿಯಾದರೆಂದು ಬಾಯಿಂದ ಹೇಳುತ್ತಾರೆ. ಬ್ರಹ್ಮ ಮಹಾತತ್ವದಲ್ಲಿ ಲೀನರಾದರು, ನಿರ್ವಾಣಕ್ಕೆ ಹೋದರೆಂದು ಸನ್ಯಾಸಿಗಳಿಗೆ ಹೇಳುತ್ತಾರೆ. ಆದರೆ ನಿರ್ವಾಣಕ್ಕೆ ಯಾರೂ ಹೋಗುವುದಿಲ್ಲ. ಈ ರುದ್ರಮಾಲೆಯು ಹೇಗೆ ರಚನೆಯಾಗಿದೆ ಎಂದು ನೀವೀಗ ತಿಳಿದಿದ್ದೀರಿ. ರುಂಡಮಾಲೆಯೂ ಇದೆ, ವಿಷ್ಣುವಿನ ಮಾಲೆಯೂ ತಯಾರಾಗಿದೆ. ಈ ಮಾಲೆಯ ರಹಸ್ಯವನ್ನ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ನಂಬರ್ವಾರ್ ವಿದ್ಯಾಭ್ಯಾಸದ ಅನುಸಾರವೇ ಮಾಲೆಯಲ್ಲಿ ಪೋಣಿಸಲ್ಪಡುತ್ತೀರಿ. ಮೊಟ್ಟ ಮೊದಲು ಈ ನಿಶ್ಚಯವಿರಬೇಕು. ಇದು ಈಶ್ವರಿಯ ವಿದ್ಯಾಭ್ಯಾಸವಾಗಿದೆ. ಅವರು ಪರಮ ತಂದೆ, ಪರಮ ಶಿಕ್ಷಕ ಆಗಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಯಾವ ಜ್ಞಾನವಿದೆಯೋ ಅದನ್ನೇ ಅನ್ಯರಿಗೂ ಕೊಡಬೇಕು. ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳಬೇಕು. ವಿಚಾರಸಾಗರ ಮಂಥನ ಮಾಡಬೇಕು. ಪತ್ರಿಕೆಗಳು ಮುಂಜಾನೆಯೇ ಹೊರಬರುತ್ತದೆ. ಇದಂತೂ ಸಾಮಾನ್ಯವಾಗಿದೆ.
ಪತ್ರಿಕೆಯಲ್ಲಿ ಮುದ್ರಿತವಾಗುವಂಥ ವಿಚಾರಗಳು ಸಾಮಾನ್ಯವಾಗಿದೆ. ಆದರೆ ಈ ಜ್ಞಾನದ ಮಾತುಗಳು ಲಕ್ಷಾಂತರ ರೂಪಾಯಿಗಳ ಬೆಲೆ ಬಾಳುವಂತಹದ್ದಾಗಿದೆ. ಕೆಲವರು ಇದನ್ನು ಚೆನ್ನಾಗಿ ತಿಳಿಯುತ್ತಾರೆ, ಇನ್ನು ಕೆಲವರು ಕಡಿಮೆ ತಿಳಿಯುತ್ತಾರೆ. ತಿಳಿದು ಮತ್ತು ತಿಳಿಸುವುದರ ಅನುಸಾರವಾಗಿ ಹೊಸ ಪ್ರಪಂಚದಲ್ಲಿ ಪದವಿ ಸಿಗುತ್ತದೆ. ವಿಚಾರಸಾಗರ ಮಂಥನ ಮಾಡುವುದರಲ್ಲಿ ಬಹಳ ಏಕಾಂತತೆ ಇರಬೇಕು. ರಾಮತೀರ್ಥರ ಬಗ್ಗೆ ಏನು ಹೇಳುತ್ತಾರೆ? ಅವರು ಬರೆಯುವಾಗ ಅವರ ಶಿಷ್ಯರಿಗೆ ಹೇಳುತ್ತಿದ್ದರು, ನಿನ್ನ ವೈಬ್ರೇಷನ್ ನನಗೆ ಬರುತ್ತಿದೆ, ಆದ್ದರಿಂದ ನೀನು ಎರಡು ಮೈಲಿ ದೂರ ಹೋಗು ಎಂದು. ನೀವೀಗ ಪರ್ಫೆಕ್ಟ್ ಆಗುತ್ತಿದ್ದೀರಿ. ಇಡೀ ಪ್ರಪಂಚದ ಬುದ್ಧಿಯು ಡಿಫೆಕ್ಟಿವ್ ಆಗಿದೆ. ನೀವು ಈ ವಿದ್ಯಾಭ್ಯಾಸದಿಂದ ಲಕ್ಷ್ಮೀ ನಾರಾಯಣರಾಗುತ್ತೀರಿ. ಎಷ್ಟು ಶ್ರೇಷ್ಠ ವಿದ್ಯಾಭ್ಯಾಸವಿದಾಗಿದೆ. ಆದರೆ ನಂಬರ್ ವಾರಂತೂ ಕೂರಿಸಲು ಸಾಧ್ಯವಿಲ್ಲ. ಹಿಂದೆ ಕುಳಿತುಕೊಂಡರೆ ಬೇಸರಗೊಳ್ಳುತ್ತಾರೆ, ಆಲಸ್ಯದಿಂದ ತೂಕಡಿಸುತ್ತಾ ಇರುತ್ತಾರೆ, ವಾಯುಮಂಡಲವನ್ನು ಹಾಳು ಮಾಡುತ್ತಾರೆ. ಕಾನೂನು ಹೇಳುತ್ತದೆ ನಂಬರ್ ವಾರ ಆಗಿ ಕುಳ್ಳಿರಿಸಬೇಕು ಎಂದು. ಆದರೆ ಇವೆಲ್ಲ ಮಾತುಗಳು ಬೆಲ್ಲಕ್ಕೆ ಗೊತ್ತು, ಬೆಲ್ಲದ ಚೀಲಕ್ಕೆ ಗೊತ್ತು. ಇದು ಬಹಳ ಶ್ರೇಷ್ಠ ಜ್ಞಾನವಾಗಿದೆ. ಬೇರೆ ಬೇರೆ ಕ್ಲಾಸ್ ಮಾಡಲು ಸಾಧ್ಯವಿಲ್ಲ. ಅಂದರೆ ಕ್ಲಾಸ್ನ ನಂಬರ್ ವಾರಾಗಿ ವಿಭಜಿಸಲು ಸಾಧ್ಯವಿಲ್ಲ. ವಾಸ್ತವದಲ್ಲಿ ನೀವು ಕ್ಲಾಸಿನಲ್ಲಿ ಪರಸ್ಪರ ಒಬ್ಬರು ಇನ್ನೊಬ್ಬರನ್ನ ತಾಗುವಂತೆ ಕುಳಿತುಕೊಳ್ಳಬಾರದು. ದೂರ ದೂರ ಕುಳಿತು ಕುಳಿತುಕೊಂಡರೂ ಸಹ ಧ್ವನಿವರ್ಧಕದ ಸಹಾಯದಿಂದ ಕೇಳಿಸುತ್ತದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈ ಪ್ರಪಂಚದ್ದೇನನ್ನೂ ಕೇಳಬೇಡಿ, ಏನನ್ನೂ ಓದಬೇಡಿ, ಅಂತಹವರ ಸಂಘವನ್ನು ಮಾಡಬೇಡಿ. ಯಾರು ಚೆನ್ನಾಗಿ ಓದುತ್ತಾರೆಯೋ ಅವರ ಸಂಘವನ್ನೇ ಮಾಡಬೇಕು. ಎಲ್ಲಿ ಒಳ್ಳೆಯ ಸರ್ವಿಸ್ ಇದೆಯೋ, ಉದಾಹರಣೆಗೆ ಮ್ಯೂಸಿಯಂ ಮುಂತಾದ ಜಾಗದಲ್ಲೆಲ್ಲ ಬಹಳ ಬುದ್ಧಿವಂತರು ಯೋಗಯುಕ್ತ ಮಕ್ಕಳು ಬೇಕು. ಈ ನಾಟಕವು ಇದೇ ರೀತಿಯಾಗಿ ರಚನೆಯಾಗಿದೆ ಎಂದು ತಂದೆಯು ತಿಳಿಸುತ್ತಾರೆ. ಕೆಲವೊಮ್ಮೆ ತಂದೆಯು ವಿಚಾರ ಮಾಡುತ್ತಾರೆ, ಡ್ರಾಮಾದಲ್ಲಿ ಸ್ವಲ್ಪ ಬದಲಾವಣೆ ಆಗಲಿ ಎಂದು. ಆದರೆ ಬದಲಾವಣೆ ಆಗುವುದೇ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ಆಟವಾಗಿದೆ. ಮಕ್ಕಳ ಸ್ಥಿತಿಯನ್ನು ನೋಡಿ ಸ್ವಲ್ಪ ಬದಲಾವಣೆ ಆಗಲಿ ಎಂದು ತಂದೆಗೆ ವಿಚಾರ ಬರುತ್ತದೆ. ತಂದೆ ಇದನ್ನು ಒಂದೇ ಬಾರಿ ತಿಳಿಸುವರು. ನಂತರ ಈ ಜ್ಞಾನವು ಮರೆತು ಹೋಗುತ್ತದೆ. ಸ್ವರ್ಗಕ್ಕೆ ಇದೇ ರೀತಿ ಹೋಗುತ್ತೀರಾ? ನಂತರ ಸ್ವರ್ಗದಲ್ಲಂತೂ ಇಡೀ ರಾಜಧಾನಿಯೇ ಬೇಕಾಗುತ್ತದೆ ಎಂದು ವಿಚಾರ ಬರುತ್ತದೆ. ತಂದೆ ಇದನ್ನ ಒಂದೇ ಬಾರಿ ತಿಳಿಸುತ್ತಾರೆ. ನಂತರ ಈ ಜ್ಞಾನವು ಮರೆತು ಹೋಗುತ್ತದೆ. ಸ್ವರ್ಗಕ್ಕೆ ಇದೇ ರೀತಿ ಹೋಗುತ್ತೀರಾ? ನಂತರ ಸ್ವರ್ಗದಲ್ಲಂತೂ ಇಡೀ ರಾಜಧಾನಿಯೇ ಬೇಕಾಗುತ್ತದೆ ಎಂದು ವಿಚಾರ ಬರುತ್ತದೆ. ಕೆಲವರು ದಾಸ ದಾಸಿಯರು, ಚಾಂಡಾಲರು ಇರುತ್ತಾರೆ. ಡ್ರಾಮಾದಲ್ಲಿ ಏನೂ ಬದಲಾವಣೆಯಾಗುವುದಿಲ್ಲ. ಭಗವಾನುವಾಚ, ಈ ಡ್ರಾಮಾ ಮಾಡಿ ಮಾಡಲ್ಪಟ್ಟಂತಹದು, ಇದನ್ನ ನಾನೂ ಸಹ ಬದಲಾವಣೆ ಮಾಡಲು ಸಾಧ್ಯವಿಲ್ಲ.
ಭಗವಂತನಿಗಿಂತಲೂ ಶ್ರೇಷ್ಠರಾದವರು ಬೇರೆ ಯಾರೂ ಇಲ್ಲ. ಮನುಷ್ಯರು ಹೇಳುತ್ತಾರೆ, ಭಗವಂತನು ಏನು ತಾನೇ ಮಾಡುವುದಕ್ಕೆ ಸಾಧ್ಯವಿಲ್ಲ. ಆದರೆ ಸ್ವಯಂ ಭಗವಂತನೇ ಹೇಳುತ್ತಾರೆ, ನಾನು ಏನೂ ಮಾಡಲು ಸಾಧ್ಯವಿಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ವಿಘ್ನಗಳು ಬರುತ್ತವೆ, ಆದರೆ ಅದಕ್ಕೆ ಏನು ತಾನೇ ಮಾಡಲು ಸಾಧ್ಯ? ಡ್ರಾಮದಲ್ಲಿ ಇದೇ ರೀತಿ ನಿಗದಿಯಾಗಿದೆ. ನಾನು ಏನು ತಾನೇ ಮಾಡಲು ಸಾಧ್ಯ? ನಮ್ಮನ್ನ ಅಪವಿತ್ರರಾಗುವುದರಿಂದ ರಕ್ಷಿಸಿ ಎಂದು ಅನೇಕರು ಮೊರೆ ಇಡುತ್ತಾರೆ. ಅದಕ್ಕೆ ತಂದೆಯು ಏನು ತಾನೇ ಮಾಡಲು ಸಾಧ್ಯ? ತಂದೆಯು ಪುನಃ ಹೇಳುತ್ತಾರೆ, ಇದಂತೂ ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಇದು ಭಗವಂತನ ಇಚ್ಛೆ ಎಂದು ತಿಳಿಯಬಾರದು. ಒಂದು ವೇಳೆ ಇದೆಲ್ಲವೂ ಭಗವಂತನ ಕೈಯಲ್ಲಿ ಇದ್ದಿದ್ದರೆ ಯಾರಾದರೂ ಪ್ರೀತಿಪಾತ್ರರು ಶರೀರ ಬಿಟ್ಟರೆ ಅವರನ್ನ ರಕ್ಷಿಸಬಹುದಿತ್ತು. ಅನೇಕರಿಗೆ ಸಂಶಯ ಬರುತ್ತದೆ, ಭಗವಂತನೇ ಓದಿಸುತ್ತಿದ್ದಾರೆ, ಒಂದು ವೇಳೆ ಭಗವಂತನ ಮಕ್ಕಳಾದರೆ ಭಗವಂತನು ತನ್ನ ಮಕ್ಕಳನ್ನ ರಕ್ಷಿಸುವುದಿಲ್ಲ ಏಕೆ ಎಂದು. ಅನೇಕರು ಈ ರೀತಿ ಬಹಳ ದೂರುತ್ತಾರೆ. ಸಾಧುಗಳು ಯಾರಾದರೂ ಪ್ರಾಣ ರಕ್ಷಿಸಿ ಮರಳಿ ಜೀವಂತವಾಗುವಂತೆ ಮಾಡುತ್ತಾರೆಂದು ಹೇಳುತ್ತಾರೆ. ಚಿತೆಯಿಂದ ಎದ್ದು ನಿಲ್ಲುತ್ತಾರೆ. ಮತ್ತೆ ಹೇಳುತ್ತಾರೆ, ಈಶ್ವರನು ಪುನಃ ಹಿಂತಿರುಗಿ ಕಳುಹಿಸಿದರು ಎಂದು. ಕಾಲವು ತೆಗೆದುಕೊಂಡು ಹೋಗಿತ್ತು, ಅವರ ಮೇಲೆ ಪ್ರಭುವಿನ ದಯೆಯಾಯಿತು. ತಂದೆಯು ತಿಳಿಸುತ್ತಾರೆ, ನಾಟಕದಲ್ಲಿ ಏನೆಲ್ಲವೂ ನಿಗದಿಯಾಗಿದೆಯೋ ಅದೇ ಆಗುತ್ತದೆ. ತಂದೆಯೂ ಸಹ ಏನು ಮಾಡಲು ಸಾಧ್ಯವಿಲ್ಲ. ಇದಕ್ಕೆ ನಾಟಕದ ಪೂರ್ವ ನಿಶ್ಚಿತವೆಂದು ಹೇಳಲಾಗುತ್ತದೆ. ನಾಟಕ ಶಬ್ದವನ್ನ ನೀವು ತಿಳಿದುಕೊಂಡಿದ್ದೀರಿ. ಡ್ರಾಮಾ ಎಂಬ ಶಬ್ದದ ಪರಿಚಯ ನಿಮಗಿದೆ. ಏನಾಗಬೇಕಿತ್ತೋ ಅದು ಆಯಿತು, ಚಿಂತೆ ಏಕೆ ಎಂದು ತಂದೆಯು ಹೇಳುತ್ತಾರೆ. ನಿಮ್ಮನ್ನ ನಿಶ್ಚಿಂತರನ್ನಾಗಿ ಮಾಡುತ್ತಾರೆ. ಕ್ಷಣ ಪ್ರತಿಕ್ಷಣ ಏನೆಲ್ಲವೂ ಆಗುತ್ತದೆಯೋ ಅದನ್ನ ನಾಟಕವೆಂದು ತಿಳಿಯಿರಿ. ಆತ್ಮವು ಶರೀರವನ್ನ ಬಿಟ್ಟು ಹೋಗಿ ಇನ್ನೊಂದು ಪಾತ್ರವನ್ನ ಅಭಿನಯಿಸಿತು. ಅನಾದಿ ಪಾತ್ರವನ್ನ ಬದಲಾಯಿಸಲು ಹೇಗೆ ಸಾಧ್ಯ? ಬಲೆ ಈಗ ಸ್ಥಿತಿಯು ಇನ್ನೂ ಪರಿಪಕ್ವವಾಗಿಲ್ಲ. ಕೆಲವೊಂದು ವಿಚಾರಗಳು ಬಂದು ಬಿಡುತ್ತದೆ. ಆದರೆ ಅದು ನಾಟಕದ ನಿಶ್ಚಿತವಾಗಿರುವ ಕಾರಣ ಏನೂ ಮಾಡಲು ಸಾಧ್ಯವಿಲ್ಲ. ಬಲೆ ಮನುಷ್ಯರು ಏನಾದರೂ ಹೇಳಲಿ, ಆದರೆ ನಮ್ಮ ಬುದ್ಧಿಯಲ್ಲಿ ನಾಟಕದ ರಹಸ್ಯವಿದೆ. ಪಾತ್ರವನ್ನ ಅಭಿನಯಿಸಬೇಕಾಗಿದೆ. ಚಿಂತೆಯ ಮಾತಿಲ್ಲ. ಎಲ್ಲಿಯವರೆಗೆ ಸ್ಥಿತಿಯು ಪರಿಪಕ್ವವಾಗುವುದಿಲ್ಲವೋ ಅಲ್ಲಿಯವರೆಗೆ ಕೆಲವೊಂದು ಅಲೆಗಳು ಬರುತ್ತವೆ. ಈ ಸಮಯದಲ್ಲಿ ನೀವೆಲ್ಲರೂ ಓದುತ್ತಿದ್ದೀರಿ, ನೀವೆಲ್ಲರೂ ದೇಹಧಾರಿಗಳಾಗಿದ್ದೀರಿ. ನಾನೊಬ್ಬನೇ ವಿದೇಹಿಯಾಗಿದ್ದೇನೆ.
ಎಲ್ಲ ದೇಹಧಾರಿಗಳಿಗೆ ಕಲಿಸುತ್ತೇನೆ. ಕೆಲವೊಂದು ಸಮಯದಲ್ಲಿ ನೀವು ಮಕ್ಕಳಿಗೆ ಈ ಬ್ರಹ್ಮರವರು ಸಹ ಕುಳಿತು ತಿಳಿಸುತ್ತಾರೆ. ತಂದೆಯ ಪಾತ್ರ ಮತ್ತು ಪ್ರಜಾಪಿತ ಬ್ರಹ್ಮರವರ ಪಾತ್ರವು ವಿಚಿತ್ರವಾಗಿದೆ. ಈ ತಂದೆಯು ವಿಚಾರಸಾಗರ ಮಂಥನ ಮಾಡಿ ನಿಮಗೆ ತಿಳಿಸುತ್ತಿರುತ್ತಾರೆ. ಇದು ಎಷ್ಟು ಅದ್ಭುತವಾದ ಜ್ಞಾನವಾಗಿದೆ. ಇದರಲ್ಲಿ ಬುದ್ಧಿಯಿಂದ ಎಷ್ಟೊಂದು ಕೆಲಸ ತೆಗೆದುಕೊಳ್ಳಬೇಕಾಗುತ್ತದೆ. ತಂದೆಗೆ ಬೆಳಗಿನ ಸಮಯದಲ್ಲಿ ವಿಚಾರಸಾಗರ ಮಂಥನ ನಡೆಯುತ್ತದೆ. ಶಿಕ್ಷಕರು ಹೇಗೋ ಹಾಗೆಯೇ ನೀವು ಆಗಬೇಕು. ಆದರೂ ಸಹ ವ್ಯತ್ಯಾಸವಂತೂ ಅವಶ್ಯವಾಗಿ ಇರುತ್ತದೆ. ಶಿಕ್ಷಕರು ವಿದ್ಯಾರ್ಥಿಗೆ ನೂರು ಅಂಕಗಳನ್ನೆಂದೂ ಕೊಡುವುದಿಲ್ಲ, ಸ್ವಲ್ಪ ಕಡಿಮೆಯೇ ಕೊಡುತ್ತಾರೆ. ಅವರು ಸರ್ವಶ್ರೇಷ್ಠನಾಗಿದ್ದಾರೆ, ನಾವು ದೇಹಧಾರಿಗಳಾಗಿದ್ದೇವೆ. ಅಂದ ಮೇಲೆ ತಂದೆಯ ತರಹ ಹಂಡ್ರೆಡ್ ಪರ್ಸೆಂಟ್ ಹೇಗಾಗುತ್ತೀರಿ? ಇವು ಬಹಳ ಗುಹ್ಯದ ಮಾತುಗಳಾಗಿವೆ. ಇದನ್ನ ಕೆಲವರು ಕೇಳಿ ಧಾರಣೆ ಮಾಡಿಕೊಳ್ಳುತ್ತಾರೆ, ಖುಷಿಯಾಗುತ್ತಾರೆ. ಇನ್ನು ಕೆಲವರು ಹೇಳುತ್ತಾರೆ, ಬಾಬರವರದು ಒಂದೇ ವಾಣಿಯು ನಡೆಯುತ್ತದೆ, ಅದೇ ಪುನರಾವರ್ತನೆಯಾಗುತ್ತದೆ. ಇದಕ್ಕೆ ತಂದೆಯು ತಿಳಿಸುತ್ತಾರೆ, ಹೊಸ ಹೊಸ ಮಕ್ಕಳು ಬರುತ್ತಾರೆಂದರೆ ನಾನು ಮೊದಲಿನ ವಿಷಯವನ್ನೇ ತೆಗೆದುಕೊಳ್ಳಬೇಕಾಗುತ್ತದೆ. ಹೊಸ ವಿಷಯಗಳನ್ನು ನಾನು ಅನ್ಯರಿಗೆ ತಿಳಿಸಲು ಹೇಳುತ್ತೇನೆ. ಇದರಲ್ಲಿ ಮಕ್ಕಳು ತಂದೆಗೆ ಸಹಯೋಗ ಕೊಡಬೇಕಾಗುತ್ತದೆ. ಯಾವ ಪತ್ರಿಕೆಗಳನ್ನು ಬರೆಯುತ್ತೀರಿ? ಇವು ಕಲ್ಪದ ಹಿಂದೆಯೂ ಹೀಗೆ ಬರೆದಿದ್ದೀರಿ. ಒಂದು ವೇಳೆ ಪತ್ರಿಕೆ ಬಿಡುಗಡೆ ಮಾಡಿದರೆ ಅದರ ಬಗ್ಗೆ ಬಹಳ ಗಮನ ಕೊಡಬೇಕಾಗುತ್ತದೆ. ಏಕೆಂದರೆ ಅದರಲ್ಲಿ ಮನುಷ್ಯರು ಓದಿ ಯಾವುದೇ ಬೇಸರ ಪಡುವಂತಹ ಮಾತುಗಳು ಇರಬಾರದು. ನೀವು ಪತ್ರಿಕೆಗಳನ್ನಂತೂ ಓದುತ್ತೀರಿ, ಯಾವುದಾದರೂ ಕಚ್ಚಾ ಪಕ್ಕ ಮಾತಿದ್ದರೆ ಇಲ್ಲಿಯವರೆಗೆ ಸಂಪೂರ್ಣವಾಗಿಲ್ಲ ಎಂದು ಹೇಳುತ್ತೀರಿ. ಹದಿನಾರು ಕಲಾ ಸಂಪೂರ್ಣ ಆಗುವುದರಲ್ಲಿ ಸಮಯವಂತೂ ಹಿಡಿಸುತ್ತದೆ. ಈಗ ಬಹಳ ಸರ್ವಿಸ್ ಮಾಡಬೇಕಾಗಿದೆ, ಬಹಳ ಪ್ರಜೆಗಳನ್ನು ತಯಾರು ಮಾಡಬೇಕಾಗಿದೆ. ಇದನ್ನು ಸಹ ತಂದೆಯು ತಿಳಿಸಿದ್ದಾರೆ. ಅನೇಕ ಪ್ರಕಾರದ ಅಂಕಗಳಿವೆ. ಕೆಲವರು ನಿಮಿತ್ತರಾಗಿದ್ದಾರೆ, ಅನೇಕರು ಜ್ಞಾನವನ್ನು ಪಡೆಯಲು ವ್ಯವಸ್ಥೆ ಮಾಡುತ್ತಾರೆಂದರೆ ಅವರಿಗೆ ಸಹ ಫಲ ಸಿಗುತ್ತದೆ. ಈಗಂತೂ ಹಳೆಯ ಪ್ರಪಂಚವೇ ಸಮಾಪ್ತಿಯಾಗಲಿದೆ. ಇಲ್ಲಿ ಅಲ್ಪಕಾಲದ ಸುಖವಿದೆ. ಕಾಯಿಲೆ ಇತ್ಯಾದಿಯಂತೂ ಎಲ್ಲರಿಗೂ ಇರುತ್ತದೆ. ಬ್ರಹ್ಮರವರು ಎಲ್ಲ ಮಾತುಗಳನ್ನು ಅನುಭವಿಯಾಗಿದ್ದಾರೆ. ಪ್ರಪಂಚದ ಮಾತುಗಳನ್ನು ತಿಳಿಸುತ್ತಾರೆ. ಬಾಬರವರು ಇದನ್ನೂ ಹೇಳಿದರು, ಪತ್ರಿಕೆ ಹಾಗೂ ಮಾಸಪತ್ರಿಕೆಗಳಲ್ಲಿ ಇಂತಹ ವಿಚಿತ್ರವಾದ ಮಾತುಗಳನ್ನು ಬರೆಯಿರಿ. ಅದರಿಂದ ಮನುಷ್ಯರು ಬ್ರಹ್ಮಕುಮಾರ ಕುಮಾರಿಯರು ಈ ಮಾತುಗಳನ್ನು ಸರಿಯಾಗಿ ಬರೆದಿದ್ದಾರೆಂದು ತಿಳಿಯಲಿ. ಈ ಯುದ್ಧವು ಐದು ಸಾವಿರ ವರ್ಷಗಳ ಹಿಂದೆ ಚಾಚೂ ತಪ್ಪದೆ ನಡೆದಿತ್ತು. ಅದು ಹೇಗೆ ಎಂಬುದನ್ನು ಬಂದು ತಿಳಿದುಕೊಳ್ಳಿ. ನಿಮ್ಮ ಹೆಸರು ಪ್ರಸಿದ್ಧವಾಗಿದೆ.
ಮನುಷ್ಯರು ಕೇಳಿ ಖುಷಿಯಾಗುತ್ತಾರೆ. ಬಹಳ ದೊಡ್ಡ ಮಾತಿದಾಗಿದೆ. ಆದರೆ ಅದು ಅನ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳಬೇಕಷ್ಟೆ. ಯಾರು ಬರೆಯುತ್ತಾರೆಯೋ ಅವರು ಮತ್ತೆ ತಿಳಿಸಲು ಬೇಕು. ತಿಳಿಸುವುದಕ್ಕೆ ಬರುವುದಿಲ್ಲವೆಂದರೆ ಮತ್ತೆ ಬರೆಯುವುದೂ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಒಬ್ಬ ತಂದೆಯು ಏನನ್ನ ತಿಳಿಸುತ್ತಾರೆ ಹಾಗೂ ಓದಿಸುತ್ತಾರೆಯೋ ಅದನ್ನೇ ಕೇಳಿ ಹಾಗೂ ಓದಿ. ಇನ್ನೇನನ್ನು ಓದುವ ಕೇಳುವ ಅವಶ್ಯಕತೆ ಇಲ್ಲ. ಸಂಘದಿಂದ ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಿ. ಬೆಳಗ್ಗೆ ಬೆಳಗ್ಗೆ ಏಕಾಂತದಲ್ಲಿ ಕುಳಿತು ವಿಚಾರಸಾಗರ ಮಂಥನ ಮಾಡಿ. ಸೆಕೆಂಡ್ ಪಾಯಿಂಟ್, ನಾಟಕದ ಲೀಲೆಯು ನಿಶ್ಚಿತವಾಗಿದೆ. ಆದ್ದರಿಂದ ಸದಾ ನಿಶ್ಚಿಂತವಾಗಿರಿ. ಯಾವುದೇ ಮಾತಿನಲ್ಲಿ ಸಂಶಯದಲ್ಲಿ ಬರಬೇಡಿ. ಮನುಷ್ಯರು ಬಲೆ ಏನೇ ಹೇಳಲಿ, ಆದರೆ ನೀವು ನಾಟಕದ ಮೇಲೆ ಅಟಲರಾಗಿರಿ. ಇಂದಿನ ವರದಾನ, ಶಕ್ತಿಶಾಲಿಯಾಗಿ ಸಮಯದಲ್ಲಿ ಸರ್ವಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ಮಾಸ್ಟರ್ ಸರ್ವಶಕ್ತಿವಾನ್ ಭವ. ವರದಾನದ ವಿಶ್ಲೇಷಣೆ, ಸರ್ವಶಕ್ತಿವಂತ ತಂದೆಯಿಂದ ಏನೆಲ್ಲ ಶಕ್ತಿಗಳು ಪ್ರಾಪ್ತಿಯಾಗಿದೆ, ಅದು ಎಂತಹ ಪರಿಸ್ಥಿತಿ, ಎಂತಹ ಸಮಯ ಮತ್ತು ಯಾವ ವಿಧಿಯಿಂದ ನೀವು ಕಾರ್ಯದಲ್ಲಿ ತೊಡಗಿಸಲು ಇಚ್ಛಿಸುವಿರೋ ಅದೇ ರೂಪದಲ್ಲಿ ಈ ಶಕ್ತಿಗಳು ನಿಮ್ಮ ಸಹಯೋಗಿ ಆಗಲು ಸಾಧ್ಯ. ಈ ಶಕ್ತಿಗಳನ್ನು ಅಥವಾ ಪ್ರಭುವಿನ ವರದಾನವನ್ನ ಯಾವ ರೂಪದಲ್ಲಿ ಇಚ್ಛಿಸುವಿರೋ ಆ ರೂಪದಲ್ಲಿ ಧಾರಣೆ ಮಾಡಲು ಸಾಧ್ಯ. ಈಗೀಗ ಶೀತಲತೆಯ ರೂಪದಲ್ಲಿ, ಈಗೀಗ ಸುಡುವಂತಹ ರೂಪದಲ್ಲಿ, ಕೇವಲ ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸುವಂತಹ ಶಕ್ತಿಯಾಗಿ. ಈ ಸರ್ವಶಕ್ತಿಗಳಂತೂ ನೀವು ಮಾಸ್ಟರ್ ಸರ್ವಶಕ್ತಿವಂತರ ಸೇವಾಧಾರಿಯಾಗಿದೆ. ಸ್ಲೋಗನ್: ಸ್ವಪುರುಷಾರ್ಥ ಅಥವಾ ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ಎಲ್ಲಿ ಸಾಹಸವಿದೆ ಅಲ್ಲಿ ಸಫಲತಾ ಇದ್ದೇ ಇದೆ. ಒಳ್ಳೆಯದು. ಓಂ ಶಾಂತಿ.